Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಸುಮಾರೊಂದು ಮಧ್ಯಾಹ್ನದಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮಳೆ ಬರೋ ಹಾಗಾಗಿದೆ. ನಮ್ಮ Teju ಎಲ್ಲೋ ಹೋಗಿದ್ದ, ಹಾಗೆ ಬಂದ. ಸೊ ಇವಾಗ ನಾನು ನಮ್ಮ Teju ಸ್ವಲ್ಪ ಶಾಪಿಂಗ್ ಇದೆ, ಅಲ್ಲಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ನಮ್ಮ ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಎಲ್ಲೆಲ್ಲಿ ಹೋಗ್ತೀನಿ, ಏನೇನು ತೊಗೊತೀನಿ ಅನ್ನೋದು ನಿಮಗೆ ನಾನು ತೋರಿಸ್ತೀನಿ. ಇದು ಸ್ಲಿಪ್ಪರ್ ಅಂಗಡಿ ಬಂದು ದಾಸರಳ್ಳಿಲಿದೆ, ಸ್ವಲ್ಪ ಕೆಳಗಡೆ ಇದೆ. ಈ ಅಂಗಡಿಗೆ ನಾನು ಫಸ್ಟ್ ಟೈಮ್ ಹೋದಾಗ ನಾನು ಸ್ಲಿಪ್ಪರ್ ತೊಗೊಂಡೆ. ತುಂಬ ಚೆನ್ನಾಗಿತ್ತು, ಬಾಳಿಕೆ ಬಂತು, ಹಾಗೆ ಪ್ರೈಸು ಕೂಡ ಪರವಾಗಿಲ್ಲ, ಕ್ವಾಲಿಟಿ ತಕ್ಕನಾಗಿತ್ತು. ಸೊ ನನಗೊಂದು ಸರಿ ಆ ಥರ ಎಲ್ಲಾದರೂ ಅಷ್ಟೇ, ಯಾವುದೇ ನಾನು ತೊಗೊಂಡ್ರು ಚೆನ್ನಾಗಿತ್ತು, ಕ್ವಾಲಿಟಿನೂ ಪರವಾಗಿಲ್ಲ, ಪ್ರೈಸು ಪರವಾಗಿಲ್ಲ ಅಂದರೆ ನಾನು ಪದೇ ಪದೇ ಅದೇ ಅಂಗಡಿಗೆ ಹೋಗ್ತಾ ಇರ್ತೀನಿ. ಸುಮಾರು ಸರಿ ನಾನು ಈ ಮಾತನ್ನ ಹೇಳಿದ್ದೀನಿ ನನ್ನ ಬ್ಲಾಗಲ್ಲಿ. ಸೊ ನಾನು ಅವತ್ತು ಏನು ತೊಗೊಂಬರಕ್ಕೆ ಹೋಗಿದ್ದೆ ಅಂದರೆ, ಇದು ಸ್ವಲ್ಪ ಲೇಟಾಗಿ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಮ್ಮ ಮಕ್ಳಿಗೆ ಇಬ್ರಿಗೂ ಶೂ ತರಬೇಕಿತ್ತು ಸ್ಕೂಲ್ಗೆ, ಸ್ಕೂಲಿಗೆ ಬೇಕಾಗಿರೋಂಥ ಶೂ ತರಬೇಕಿತ್ತು. ಸೊ ಹಂಗಾಗಿ ಬಂದ್ವಿ. ಮತ್ತು ನಮ್ಮ ಚೋಟುನ ಮ ನಾನು ನಮ್ಮ ಪತಿಯವ್ರ ಮನೇಲೇ ಇದ್ದರು. ಸೊ ಚೋಟುನ ಪತಿಯವ್ರ ಜೊತೆ ಬಿಟ್ಟು ಬಂದೆ. ಅವನಿಗೆ ನಾನು ನಿಧಾನಕ್ಕೆ ಹೇಳಿದೆ, ಇಲ್ಲಪ್ಪ ನಾನು ಒಬ್ಬಳೇ ಹೋಗ್ಬಿಟ್ಟು ಬರ್ತೀನಿ, ಮಳೆ ಬರೋ ಹಾಗಿದೆ, ನಾನು ತೇಜಣ್ಣನ ಕರ್ಕೊಂಡು ಹೋಗೋದಿಲ್ಲ ಅಂತ. ಸೊ ಹಂಗಾಗಿ ನಮ್ಮ Teju ನನ್ನ ಜೊತೆ ಬಂದಿದ್ದು ಅವನಿಗೆ ಗೊತ್ತಿಲ್ಲ. ಸೊ ಅವನು ಪದೇ ಪದೇ ನನಗೆ ಫೋನ್ ಮಾಡ್ತಾನೆ ಇದ್ದ, ಅಮ್ಮ ನನ್ನ ಶೂ ಸಿಕ್ತಾ ಇಲ್ವಾ, ಯಾವ ಥರ ತರ್ತಿದ್ಯಾ? ಅವನಿಗೊಂಥರ ಕ್ಯೂರಿಯಾಸಿಟಿ ಅವನಿಗೆ. ಹಾಗೆ ಒಂದು ಏನು ಸ್ಪಂಜ್ ಬಾಲ್ ಹೇಳಿದ್ದ ನನಗೆ, ನನಗೆ ಶೂ ಮತ್ತು ಸ್ಪಂಜ್ ಬಾಲ್ ತಂದು ಕೊಡು ಅಂತ. ಸರಿ ಕಣಪ್ಪ ಆಯಿತು ಅಂತ ಅಂದ್ಬಿಟ್ಟು ಸರಿ ಅಂತ ಫಸ್ಟು ಶೂ ನೋಡೋಕೆ ಹೋದ್ವಿ. ಹಾಗೆ ಸ್ಲಿಪ್ಪರ್ಸ್ ಎಲ್ಲ ಚೆನ್ನಾಗಿತ್ತು. ನಾನು ನಾನು ಯೂಸ್ ಮಾಡ್ತಾಯಿದ್ದೀನಿ, ನಮ್ಮಮ್ಮ ನಮ್ಮಮ್ಮಗೂ ನಾನು ತಂದು ಕೊಟ್ಟಿದ್ದೀನಿ. ಹಾಗೆ ನಮ್ಮ ತೇಜುಗೆ, ಚೋಟುಗೆ, ಅಥವಾ ನಾವೆಲ್ಲರಿಗೂ ಇಲ್ಲಿ ಸ್ಲಿಪ್ಪರ್ ನಾನು ಯೂಸ್ ಮಾಡ್ತಾಯಿದ್ದೀನಿ ಆಲ್ರೆಡಿ ತೊಗೊಂಡು, ಚೆನ್ನಾಗಿತ್ತು. ಸೊ ಹಂಗಾಗಿ ಶೂನು ನೋಡೋಣ ಅಂತ ಬಂದೆ. ಶೂ ಕೂಡ ಚೆನ್ನಾಗಿತ್ತು. ಈಗ ಆಲ್ರೆಡಿ ಯೂಸ್ ಮಾಡ್ತಿದ್ದಾರೆ ನನ್ನ ಮಕ್ಕಳು. ನಾನು ಯಾವಾಗಲೂ ಮಕ್ಳಿಗೆ ಶೂ ಬೇಕು ಅಂತ ಅಂದರೆ ನಾವು ಹೋಗ್ತಿದ್ದೆ ಬಾಟಾ ಶೋರೂಮ್ಗೆ, ಅಂದರೆ ಪಕ್ಕದಲ್ಲೇ ಇದೆ ಅದನ್ನು, ನವೀನ್ ಟೆಕ್ಸ್ಟೈಲ್ ಪಕ್ಕದಲ್ಲಿ. ಆದರೆ ಯಾಕೋ ನನಗೆ ಅಷ್ಟು ಕ್ವಾಲಿಟಿ ಸರಿ ಅಂತ ಅನ್ನಿಸ್ಲಿಲ್ಲ ಅಲ್ಲಿ. ಸೊ ಒಂದು ಸರಿ ನೋಡೋಣ ಇಲ್ಲಿ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ತೊಗೊತಾ ಇದ್ದೀನಿ. ನಮ್ಮ ಚೋಟು ಏನಾದರೂ ನನ್ನ ಜೊತೆ ಬಂದಿಲ್ಲ ಅಂದರೆ ಸ್ವಲ್ಪ ನನಗೆ ಕಷ್ಟ ಆಗುತ್ತೆ ಸೈಜ್ಗೆ. ಹಾಗಾಗಿ ಅವ್ರಿಗೆ ಹೇಳ್ತಾ ಇದ್ದೆ, ಏನಾದರೂ ಚಿಕ್ಕದು ಅನ್ಸಿದ್ರೆ ನಾನು ಎಕ್ಸ್ಚೇಂಜ್ ಮಾಡ್ತೀನಿ, ದೊಡ್ಡದು ಅನ್ಸಿದ್ರು ಎಕ್ಸ್ಚೇಂಜ್ ಮಾಡ್ತೀನಿ ಅಂತ. ಆಯಿತು ಮೇಡಮ್ ಬನ್ನಿ ಅಂತ ಹೇಳ್ತಾಯಿದ್ರು. ಸರಿ, ಇವ್ರಿಗೆ ನಾನು ಕೇಳ್ತಾ ಇದ್ದೆ, ಡಿಸ್ಕೌಂಟ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಪರವಾಗಿಲ್ಲ, ಮಾಡ್ತಾರೆ ಅಂಕಲ್, ಹಂಗೇನಿಲ್ಲ. ಏಕೆಂದರೆ ಸುಮಾರು ಒಂದು ನಾಲ್ಕೈದು ಸರಿ ಬಂದಿದ್ದೀನಲ್ವ, ಪರವಾಗಿಲ್ಲ ಅನ್ನಿಸ್ತು ನನಗೆ. ಸೊ ನಿಮ್ಮ ನಿಮಗೂ ಯಾರಿಗಾದರೂ ಒಳ್ಳೆ ಕ್ವಾಲಿಟಿ ಶೂ ಆಗಿರ್ಬೋದು, ಸ್ಲಿಪ್ಪರ್ಸ್ ಆಗಿರ್ಬೋದು, ಲೇಡೀಸ್ದು, ಜೆಂಟ್ಸ್ದು, ಮಕ್ಕಳದು ಯಾರಿಗಾದ್ರೂ ಬೇಕು ಅಂದರೆ ಈ ಅಂಗಡಿಗೆ ಬರ್ಬೋದು. ನನಗೆ ಅನಿಸಿದ್ದನ್ನ, ನನ್ನ ಅನುಭವನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಚೆನ್ನಾಗಿಲ್ಲ ಅಂತ ಅನಿಸಿದ್ರೆ ಖಂಡಿತ ನಾನು ಮತ್ತೆ ಅದೇ ಅಂಗಡಿಗೆ ಹೋಗೋಕೆ ಹೋಗೋದೇ ಇಲ್ಲ. ನೆಕ್ಸ್ಟು ನಾನು ಕುರ್ತಾ ಅಂಗಡಿಗೆ ಬಂದೆ. ನಿಮಗೆಲ್ಲರಿಗೂ ಗೊತ್ತು ನಾನು ಕುರ್ತಾನ ಯೂಸ್ ಮಾಡೋದು ಇವ್ರ ಅಂಗಡಿದೆ ಅಂತ. ನನಗೇನಾದರೂ ಇವ್ರ ಅಂಗಡಿಗೆ ನಾನು ಬಂದೆ ಅಂದರೆ, ನಾನು ದಾಸರಳ್ಳಿಗೆ ಹೋ ಬಂದಿದ್ದೀನಿ ಅಂತ ಅಂದರೆ ನಾನು ಇವ್ರ ಅಂಗಡಿಗೆ ಹೋಗಿ ಬಂದು ಬರ್ದಲೇ ಅಂದರೆ ಹೋಗ್ದಲೇ ಹೋಗೋದೇ ಇಲ್ಲ. ಯಾಕೆ ಅಂದರೆ ಇವ್ರ ಹತ್ರ ಕಲೆಕ್ಷನ್ ತುಂಬ ಚೆನ್ನಾಗಿರುತ್ತೆ. ಇವ್ರು ಹೇಳ್ತಾಯಿದ್ರು, ಮೇಡಮ್ ನೋಡಿ ನಾನು ಈ ಥರ ಹಾಕ್ಕೊಂಡಿದ್ದೆ ಚೆನ್ನಾಗಿತ್ತು ಅಂತ ತೋರಿಸ್ತಾಯಿದ್ರು. ಸರಿ ಹೌದಾ, ಬನ್ನಿ ನಿಮ್ಗೆ ಯಾವ್ದು ಬೇಕೋ ತೋರಿಸ್ತೀನಿ ಅಂತ ಹೊಸದು ಯಾವುದೇ ಬಂದರೂ ಕೂಡ ಪಾಪ ತೋರಿಸ್ತಾರೆ. ಇಷ್ಟ ಆಗುತ್ತೆ ನನಗೆ. ಇವ್ರ ಅಂಗಡಿಗೆ ಏನಾದರೂ ಒಂದನ್ನು ನಾನು ತೊಗೊಳಕ್ಕೆ ಅಂತ ಹೋದರೆ ಎರಡು ತೊಗೊಂಬಿಟ್ಟಿರ್ತೀನಿ. ಅದರಲ್ಲೂ ಇವರು ಬೇರೆ ಬೇರೆ ಅಂದರೆ ಇದು ಡ್ರೆಸ್ಸು ವೈಟ್ದು ಚೆನ್ನಾಗಿತ್ತು, ಅವ್ರು ಹೇಳ್ತಾಯಿದ್ರು ನಾನು ತೊಗೊಳೋಣ ಅಂದ್ಕೊಂಡಿದ್ದೀನಿ ಈ ಡ್ರೆಸ್ಸು ಅಂತ ಹೇಳ್ತಾಯಿದ್ರು. ಸರಿ, ಇದು ಸ್ವಲ್ಪ ಒಂದೂವರೆ ಸಾವಿರನೇ ಇತ್ತು ಅಂದ್ಕೊತೀನಿ. ನನಗೆ ಹೇಳ್ತಾಯಿದ್ರು, ಇಲ್ಲ ರೀ ನಂಗೆ ಇದು ಬೇಡ ಬೇರೆದು ಕೊಡಿ ಅಂತ ಹೇಳ್ತಾಯಿದ್ದೆ. ಸೊ ನಾನು ಅವತ್ತು ಒಂದು ತೊಗೊಂಡು ಬಂದೆ. ಹಾಗೆ ವಿಶಾಲ್ ಮಾರ್ಟಿಗೆ ಬಂದ್ವಿ. ವಿಶಾಲ್ ಮಾರ್ಟಿಗೆ ಏನಕ್ಕೆ ಬಂದ್ವಿ ಅಂದರೆ, ನಮ್ಮ ಚೋಟುಗೆ ಅವನಿಗೆ ಊಟದ ಬಾಕ್ಸು ಸ್ವಲ್ಪ ಚಿಕ್ಕದು ತೊಗೊಂಬಂದ್ಬಿಟ್ಟಿದೆ. ಲಾಸ್ಟ್ ಟೈಮ್ ಹೋದ ವರ್ಷ ಹೋದಾಗ ಚಿಕ್ಕದು ತೊಗೊಂಬಂದಿದ್ದೆ. ಈ ವರ್ಷ ಸ್ವಲ್ಪ ದೊಡ್ಡದು ತೊಗೊಂಬರೋಣ, ಅಂದರೆ ಅವ್ರಿಗೆ ಸ್ನ್ಯಾಕ್ಸಿಗೆ ಬಿಡ್ತಾರೆ ಸ್ಕೂಲಲ್ಲಿ. ಸೊ ಸ್ನ್ಯಾಕ್ಸಿಗೆ ಒಂದು ಬೌಲ್ ಥರ ಇರೋವಂಥದ್ದು, ಒಳಗಡೆ ಇರೋವಂಥದ್ದು, ಆ ಥರ ಅವ್ನಿಗಿಷ್ಟ ಆಗೋವಂಥದ್ದು, ಮಕ್ಕಳಿಗೆ ಅಟ್ರ್ಯಾಕ್ಷನ್ ಆಗಿ ಇರಬೇಕು. ಊಟದ ಬಾಕ್ಸ್ ಆಗಿರ್ಬೋದು, ಬಾಟ್ಲಾಗಿರ್ಬೋದು, ಅವಾಗ ಅವ್ರಿಗೆ ಖುಷಿ ಆಗುತ್ತೆ. ಸೊ ಆ ಥರ ತರೋಣ ಅಂತ ಅಂದ್ಬಿಟ್ಟು ನಾನು ವಿಶಾಲ್ ಮಾರ್ಟಿಗೆ ಹೋದೆ. ಸರಿ, ನಾವು ಲಾಸ್ಟ್ ಟೈಮು ಸುಮಾರು ದಿವಸದ ಹಿಂದೆ ವಿಡಿಯೋದಲ್ಲಿ ಡಿ ಮಾರ್ಟ್ಗೆ ಹೋಗಿದ್ವಿ. ಡಿ ಮಾರ್ಟಲ್ಲಿ ಬಾಟ್ಲುಗಳ್ನ ನಾನು ತೊಗೊಂಬಂದೆ, ತುಂಬ ಚೆನ್ನಾಗಿದೆ ಅದು, ಯೂಸ್ ಮಾಡ್ತಿದ್ದಾರೆ ನನ್ನ ಮಕ್ಕಳು. ಆದರೆ ಅಲ್ಲಿ ನಂಗೆ ಸ್ವಲ್ಪ ರೇಟ್ ಜಾಸ್ತಿ ಅನ್ನಿಸ್ತು. ಆದರೆ ಯಾಕೋ ನಂಗೆ ಡಿ ಮಾರ್ಟ್ ಅಷ್ಟು ಇಷ್ಟ ಆಗಲಿಲ್ಲ ವಿಶಾಲ್ ಮಾರ್ಟ್ ಥರ. ಫಸ್ಟ್ ಫಸ್ಟು ಹೋದ ವರ್ಷ ನಾವು ವಿಶಾಲ್ ಮಾರ್ಟಿಗೆ, ಈ ವಿಶಾಲ್ ಮಾರ್ಟಿಗೆ ಬಂದಾಗ ಸ್ವಲ್ಪ ಕಲೆಕ್ಷನ್ ಸ್ವಲ್ಪ ಕಡಿಮೆ ಇತ್ತು. ಆದರೆ ಈ ಸರಿ ಮಾತ್ರ ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್. ಬಟ್ಟೆ ಆಗಿರ್ಬೋದು, ಒಂದು ಬಾಕ್ಸ್ ಆಗಿರ್ಬೋದು, ಪ್ರತಿಯೊಂದು ಐಟಮು ಕೂಡ ಚೆನ್ನಾಗಿತ್ತು ಮತ್ತು ಪರವಾಗಿಲ್ಲ, ರೇಟು ಕೂಡ ಪರವಾಗಿಲ್ಲ. ಸೊ ಹಾಗೆ ಒಂದು ಎಲ್ಲನೂ ನೋಡ್ತಾಯಿದ್ದೆ, ಏನು ತೊಗೊಳೋದು, ಏನು ಮಾಡೋದು, ಯಾವ ಥರ ತೊಗೊಳೋದು ಅಂತ. ನನಗೆ ಏನು ಇಂಟೆನ್ಷನ್ ಇಟ್ಕೊಂಡು ಬಂದಿರ್ತೀನಿ, ನಾನು ಅದನ್ನೇ ನಾನು ತೊಗೋಬೇಕು. ನನಗೆ ಎಕ್ಸ್ಟ್ರಾ ಏನಾದರೂ ತೊಗೊಂಡ್ರೆ ಭಯ, ಎಲ್ಲಿ ನನಗೆ ಜಾಸ್ತಿ ಇದಾಗ್ಬಿಡುತ್ತೋ, ಅಂದರೆ ಬಿಲ್ ಆಗಿಬಿಡುತ್ತೋ ಅನ್ನೋದೊಂದು ಭಯ. ಏಕೆಂದರೆ ನಮ್ಮ ಮನೆಯವ್ರು ಇಷ್ಟೇ ನೀನು ತೊಗೊಂಬರ್ಬೇಕು, ಇದನ್ನೇ ನೀನು ತರಬೇಕು ಅಂತ ಹೇಳಿರ್ತಾರಲ್ವ. ಸೊ ಹಾಗಾಗಿ ಸೊ ಯಾವ ಥರ ತರೋದು ನನಗೆ ಏನು ಅಂದರೆ, ಮಕ್ಕಳಿಗೆ ಇತ್ತ ಅವ್ರಿಗೆ ಯೂಸ್ ಮಾ.
ಏನಂತಾರೆ ಟೈಟಾಗಿ, ತುಂಬ ಟೈಟಾಗೂ ಕೂಡ ಲಾಕ್ ಹಾಕೊಂಬಿಟ್ರೆ ಬಾಕ್ಸು ಅವ್ರಿಗೆ ಓಪನ್ ಮಾಡೋದಕ್ಕೆ ಬರಲ್ಲ. ಇಲ್ಲ ಟೀಚರ್ಸ್ಗೆ ಕೇಳಬೇಕು ಪರ್ಮಿಷನ್ನು ತಕ್ಕೊಡಿ ಅಂತ, ಇಲ್ಲ ಆಯಾ ಅಜ್ಜಿದಿರಿಗೆ ಕೇಳಬೇಕು, ಆ ಥರ ಇರುತ್ತೆ. ಅದಕ್ಕೆ ನಮ್ಮ ಚೋಟಿಗೆ ಈಸಿಯಾಗಿ ಓಪನ್.
ತೊಂಬತ್ತೆಂಟು ರೂಪಾಯಿಗಳಿಗೆ ಕ್ಯಾಶ್ ಕೌಂಟರ್ ಲಭ್ಯವಿದೆ. First craft Teju.
ಎಲ್ಲೈತೆ ನೋಡಿ ಸ್ಪಂಜ್ ಬಾಲ್. Teju, ಅವನ ಸ್ಪಂಜ್ ಬಾಲ್ ಮಾತ್ರ ಹುಡ್ಕೊ ನೀನು. ಸಿಕ್ತಾ? ಅವ್ನ ಸ್ಪಂಜ್ ಬಾಲ್ ಹುಡ್ಕು ಬೇಗ. ಅದು ಕೇಳಿ ಯಾರಾದರೂ ಹೇಳ್ತಾರೆ. ನಮ್ಮ ತೇಜುಗೆ ಸ್ಪಂಜ್ ಬಾಲ್ ಹುಡ್ಕಮ್ಮ ಅವನಿಗೆ ಅಂದರೆ ಅವನ ಆಟ ಸಾಮಾನು ಹುಡುಕೊಂತ ಇದ್ದ. ಅದಕ್ಕೆ ಬೈತಾ ಇದ್ದ, ನೀನು ಫಸ್ಟ್ ಸ್ಪಂಜ್ ಬಾಲ್ ಹುಡ್ಕಪ್ಪ ನೀನು ಅಂತ. ಯಾಕೆಂದರೆ ಒಂದು ಎಷ್ಟು ಸರಿ ಫೋನ್ ಮಾಡ್ತಿದ್ದಾನೆ ನಮ್ಮ ಚೋಟು ಅಂದರೆ, ಅಮ್ಮ ಸಿಕ್ತಾ ಸ್ಪಂಜ್ ಬಾಲ್, ಸಿಕ್ತಾ ಸ್ಪಂಜ್ ಬಾಲ್ ಅಂತ. ಆಮೇಲೆ ಬಾಲ್ ಸಿಗಲಿಲ್ಲ ಅವತ್ತು ನಮಗೆ. ಸರಿ ಅಂತ ನಮ್ಮ Teju ಯಾವಾಗಲೂ ಹೇಳ್ತಿದ್ದ, ಅಮ್ಮ ನಾವು ವಿಶಾಲ್ ಮಾರ್ಟಿಗೆ ನೆಕ್ಸ್ಟ್ ಟೈಮ್ ಹೋದಾಗ ನಂಗೆ ಪ್ಯಾಂಟ್ ಕೊಡ್ಸಮ್ಮ ನನಗೆ ಅಂತ ಹೇಳೋನು. ತ್ರೀ ಫೋರ್ತ್ ಪ್ಯಾಂಟ್ಗಳಂತೂ ನಮ್ಮ ಮನೆಯವ್ರು ಎಲ್ಲನ ಆಚೆ ಹೊರಗಡೆ ಹೋದಾಗ ಚೆನ್ನಾಗಿರೋ ಸಿಕ್ತು ಅಂದರೆ ಅವರು ತರ್ತಾರೆ. ಇವಾಗ ನಾನು ಕರ್ಕೊಂಡೋದರೂ ಅಷ್ಟೇ ಅವ್ನಿಗೆ ಕೊಡಿಸಿರ್ತೀನಿ. ಅವ್ನಿಗೆ ತ್ರೀ ಫೋರ್ತ್ ಪ್ಯಾಂಟ್ ಬೇಕಾಗಿಲ್ಲ, ಅವನಿಗೆ ಮನೇಲಿ ಇಕ್ಕೊಳೋ ಅಂಥ ಡೈಲಿ ವೇರ್ಸ್ ಆದರೆ ಅದು ಚೆನ್ನಾಗಿರುತ್ತೆ. ಇವಾಗ ಎಲ್ಲನ ಆಚೆ ಹೋಗ್ಬೇಕಾದ್ರೆ ಪ್ಯಾಂಟ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಚಳಿಗಾಲದಲ್ಲಿ ಪ್ಯಾಂಟ್ ಬೇಕೇ ಬೇಕು, ಚಳಿ ಆಗುತ್ತೆ ಅಂತ. ಸೊ ನಾನು ಪ್ಯಾಂಟ್ನ ಸ್ವಲ್ಪ ಕಡಿಮೆನೇ ಕೊಡಿಸೋದು ಅವನಿಗೆ. ತ್ರೀ ಫೋರ್ತು ಅಥವಾ ಇನ್ನೊಂದು ಚಡ್ಡಿ ಥರ ಬರುತ್ತಲ್ವ ಮಂಡಿವರೆಗೂ ಇಟ್ಕೊಳ್ಳೋ ಅಂಥದ್ದನ್ನು ನಾನು ಜಾಸ್ತಿ ಕೊಡಿಸ್ತೀನಿ. ಅವ್ನಿಗೆ ಅದು ಬೇಕಾಗಿಲ್ಲ, ಅವನಿಗೆ ಬೇಕಾಗಿರೋದೇನು ಪ್ಯಾಂಟ್. ನಂಗೆ ಪ್ಯಾಂಟ್ ಬೇಕೇ ಬೇಕಮ್ಮ ಅಂದ. ಸರಿಯಪ್ಪ ಆಯಿತು, ಒಂದೇ ಒಂದು ತಗೋ, ಏಕೆಂದರೆ ಪ್ಯಾಂಟು ಚೆನ್ನಾಗಿತ್ತು ಕ್ವಾಲಿಟಿ, ಬಟ್ ಒಂದು ಸರಿ ಯೂಸ್ ಮಾಡೋಣ ನೋಡೋಣ, ಚೆನ್ನಾಗಿದ್ದರೆ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅವತ್ತೇನು ಜಾಸ್ತಿ ಏನು ನಾವೇನು ಶಾಪಿಂಗ್ ಮಾಡಿಲ್ಲ ವಿಶಾಲ್ ಮಾರ್ಟಲ್ಲಿ. ಅವ್ನಿಗೊಂದು ಪ್ಯಾಂಟು, ಒಂದು ಬಾಕ್ಸು, ಮತ್ತು ಇನ್ನೇನು ತೊಗೊಂಡ್ವಿ ಮರ್ತುಬಿಟ್ಟಿದ್ದೀನಿ, ಒಂದು ಟೀ ಶರ್ಟ್ ತೊಗೊಂಡ್ವಿ ಅನ್ಕೋತೀನಿ. ಮೂರೇ ಐಟಮ್ ಅವತ್ತು ನಾವು ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದು. ನಾವು ಮೂರೇ ಐಟಮ್ ತೊಗೊಂಬರಕ್ಕೆ ಹೋದ್ರೂ ಕೂಡ ಸುಮಾರು ಒಂದು ಮುಕ್ಕಾಲು ಗಂಟೆ ಆಯಿತು ಅವತ್ತು. ಸರಿ, ನೆಕ್ಸ್ಟು ನಮಗೆ ನಮ್ಮ Teju ಸ್ಕೂಲ್ ಹತ್ರ ಪನ್ನೀರ್ ಮಸಾಲ ಅಲ್ಲ ಪನ್ನೀರ್ ಮಸಾಲ ಅಲ್ಲ ವೆಜ್ ರೋಲ್ ತರ್ತಾನೆ, ತುಂಬ ಚೆನ್ನಾಗಿರುತ್ತೆ. ಸರಿ, ನಾವು ಅವ್ರ ಸ್ಕೂಲ್ ಹತ್ರ ಹೋಗಿದ್ವಿ, ಬಟ್ ಇನ್ನೂ ವಿಶಾಲ್ ಮಾರ್ಟಿಗೆ ಹೋಗ್ಬೇಕಿತ್ತಲ್ವ, ಹಂಗಾಗಿ ಅಲ್ಲಿ ನಾವು ಅಲ್ಲೇನೂ ನಾವು ತಿನ್ನಲಿಲ್ಲ. ನಾವು ವಿಶಾಲ್ ಇದು ವಿಶಾಲ್ ಮಾರ್ಟ್ ಪಕ್ಕದಲ್ಲೇ ಇದೆ, ಅವ್ರು ಮಾಡ್ತಾಯಿದ್ರು ವೆಜ್ ರೋಲು. ಸರಿ ನೋಡೋಣ ಹೆಂಗಿರುತ್ತೆ ಅಂತ ನೋಡಿದ್ವಿ. ವೆಜ್ ರೋಲ್ ಇಲ್ಲ ಪನ್ನೀರ್ ರೋಲ್ ಇದೆ ಅಂತ ಅಂದ. ಸರಿ ಆಯ್ತು ಹಾಕೊಡಪ್ಪ ಕೊಡಪ್ಪ ಅಂತ ಅಂದ್ಬಿಟ್ಟು ನಾನು ನಮ್ಮ Teju ತಿನ್ನೋಕ್ಕೆ ಅಂತ ಬಂದ್ವಿ. ಸುಮಾರಾಗಿತ್ತು ಅಂತ ಏನು ಹೇಳ್ಕೊಳಂಗಿಲ್ಲ, ಸುಮಾರಾಗಿತ್ತು, not bad not good ಆ ಥರ ಇತ್ತು ಪನ್ನೀರ್ ರೋಲು. ಆದರೆ ನಮ್ಮ Teju ಸ್ಕೂಲ್ ಹತ್ರ ತರ್ತಾನೆ, ಸಖತ್ತಾಗಿರುತ್ತೆ.
ಒಂದು ತಂದರೆ ಸಾಕು, ಅರ್ಧ ಅರ್ಧ ತಿಂದ್ರಂತೂ ಹೊಟ್ಟೆ ತುಂಬ್ದು ತುಂಬಿತು ಅನ್ನೋ ಥರನೇ ಹೇಳ್ಬೇಕು ಹೇಳ್ಬೋದು, ಆ ಥರ ಇರುತ್ತೆ. ಸೊ ಆ ಥರ ಇರುತ್ತೆ ಅಂದ್ಕೊಂಡೆ, ಬಟ್ ಸುಮಾರಾಗಿತ್ತು. ಸರಿ, ಮನೇಲಿ ಮನೆಗೆ ನಮ್ಮ ಮನೆಯವ್ರಿಗೆ ಏನು ಅಂದರೆ ಈ ಥರದ್ದೆಲ್ಲ ಹೊರ್ಗಡೆ ತಿನ್ನೋದು ಅವ್ರಿಗೆ ಇಷ್ಟ ಆಗಲ್ಲ ಜಾಸ್ತಿ. ಆದರೆ ನನಗೆ ನಮ್ಮ Tejuಗೆ ಮಾತ್ರ ಸ್ವಲ್ಪ ಆಚೆಕಡೆ ಹೊರ್ಗಡೆ ತಿನ್ನೋದು ಅಂದರೆ ಇಷ್ಟನೇ. ಹೇಳಬೇಕು ನನಗಿನ್ನ ಜಾಸ್ತಿ ಇಷ್ಟ ನಮ್ಮ Tejuಗೆ. ಹಾಗಾಗಿ ಏನು ಮಾಡ್ತೀನಿ, ಅವನ್ನ ನನ್ನ ಜೊತೇಲಿ ಕರ್ಕೊಂಡು ಹೋದರೆ ಅವ್ನಿಗೇನಾದರೂ ಕೊಡಿಸ್ಲೇಬೇಕು. ತಿನ್ನೋ ಮಕ್ಳಿಗಾದರೆ ಬೇಕಾದ್ರೆ ಏನು ಬೇಕಾದರೂ ಕೊಡಿಸ್ಬೋದು. ಇನ್ನು ನಮ್ಮ ಚೋಟು ಇದ್ದಾನಲ್ಲ, ಅವನೇನೂ ತಿನ್ನಲ್ಲ. ನೀವು ನೀವು ನೋಡಿರ್ತೀರ ಎಲ್ಲ ವಿಡಿಯೋದಲ್ಲೂ ಎಷ್ಟು ಹಿಂಸೆ ಕೊಟ್ಟು ಕೊಟ್ಟು ನಾನು ತಿನ್ನಿಸ್ತಾ ಇರ್ತೀನಿ, ಹೇಳ್ತಾ ಇರ್ತೀನಿ ಎಷ್ಟು ಹಿಂಸೆ ಕೊಡ್ತಾನೆ ಊಟ ಮಾಡೋದಕ್ಕೆ ಅಂತ. ನಮ್ಮ ಚೋಟು ಅಂತೂ ಆಚೆ ಕಡೆದು ಹೊರ್ಗಡೆದು ಏನೂ ತಿನ್ನಲ್ಲ, ಅದರಲ್ಲೂ ಈ ಥರದಂತೂ ಏನೂ ತಿನ್ನಲ್ಲ. ಸರಿ, ನಮ್ಮ Teju ನಾನು ತಿನ್ಕೊಂಡು ಹಾಗೆ ಕೆಳಗಡೆ ಹೂವು ಮಾರೋ ಹುಡುಗ ಪಾಪ ಬಂದಿದ್ದ, ಅವನ ಹತ್ರ ಹೂವು ತುಂಬ ಚೆನ್ನಾಗಿರುತ್ತೆ. ಹೂವು ಎಲ್ಲ ತೊಗೊಂಡು ಬಂದೆ. ನಮ್ಮ ಚೋಟು ಅಮ್ಮ ಬಂತು ಅಂತ ಖುಷಿಯಾಗಿ ಹೇಳ್ತಿದ್ದ. ಅವನಿಗೇನು ಅಂದರೆ ಸ್ಪಂಜ್ ಬಾಲ್ ತಂದಿದ್ದೀನಿ ಅಂತ. ಸರಿ, ಅವ ಸಿಗಲಿಲ್ಲ ಅಂತ ಹೇಳಿದ್ನಲ್ಲ ಆವಾಗಲೇ. ಮತ್ತು ನಮ್ಮ Teju ನನಗೆ ಗೊತ್ತಿತ್ತು ಇವ್ನು ಬಿಡಲ್ಲ, ಇವನು ಸ್ಪಂಜ್ ಬಾಲ್ ಕೊಡ್ಸೋವರೆಗೂ ಅಂತ. ಮತ್ತು ನಮ್ಮ Tejuನ ಹೋಗಪ್ಪ ಬೇರೆ ಅಂಗಡೀಲಿ ಎಲ್ಲಿ ಸಿಗುತ್ತೋ ಹಸಿ ಹುಡಿಕೊಂಡು ತೊಗೊಂಬ ಅಂತ ಹೇಳ್ಬಿಟ್ಟು ಕಳಿಸಿದ್ದೆ. ಸರಿ ಅಂತ ಬಂದೆ. ನೋಡಿರಿ, ಮಳೆ ಬಂದೇ ಬಿಡ್ತು. ಮಳೆ ಬರೋ ಅಷ್ಟ್ರಲ್ಲಿ ಆಲ್ರೆಡಿ ನಾವು ಮನೆಗೆ ಸೇರ್ಕೊಂಬಿಟ್ಟಿದ್ವಿ. ಬಂದ ತಕ್ಷಣ ನನ್ನ ತಲೆಗೆ ಎಣ್ಣೆ ಹಚ್ಚಿರಲಿಲ್ಲ, ಅಂದರೆ ಹಿಂದಿನ ದಿವಸ ನಾನು ತಲೆಗೆ ಸ್ನಾನ ಮಾಡಿದ್ದೆ. ಸೊ ಹೊರ್ಗಡೆ ಎಲ್ಲ ಹೋಗಿ ಬಂದು ಆಮೇಲೆ ಎಣ್ಣೆ ಹಚ್ಚೋಣ ಅಂದ್ಕೊಂಡು ಎಣ್ಣೆ ಎಲ್ಲ ಹಚ್ಕೊಂಡು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಿದ್ದೆ. ಅಂದರೆ ಒಂದು ಹತ್ತು ನಿಮಿಷ ಅಷ್ಟೇ, ಬಂದೇ ಬಿಡ್ತು ಮಳೆ. ಹಾಗೆ ಗಾನವಿ ಕೂಡ ಇಲ್ಲೇ ಇದ್ಲಲ್ವ, ಅವಳು ಕೂಡ ಬಂದು ಆಟಾಡೋದಕ್ಕೆ ಅಂತ. ಇವನಿಗಂತೂ ಗಾನವಿ ಕಂಡ್ರೆ ಸಿಕ್ಕಾಪಟ್ಟೆ ಖುಷಿ ಅವನಿಗೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye, see you, take care. ನನಗೆ ಎಣ್ಣೆ ಹಚ್ಕೊಂಡ್ರೇ ಸಮಾಧಾನ. ನೋಡಿರಿ ಎಷ್ಟು ಜೋರಾಗಿ ಬರ್ತಾಯಿದೆ ಮಳೆ ಅಂದರೆ. ಇದು ನಮ್ಮ ರೂಮಿನ ಕಿಟಕಿಯಿಂದ ಕಾಣಿಸೋ ಅಂಥದ್ದು, ಇದು ನಮ್ಮ ಮನೆ ಮುಂದೆ ಕಾಣಿಸೋ ಅಂಥದ್ದು. ಇದು ಇಲ್ಲಿಗಿನ ಹಿಂದ್ಗಡೆ ರೂಮಲ್ಲಿ ಚೆನ್ನಾಗಿ ಕಾಣಿಸುತ್ತೆ.